ನಿರ್ಮಿಸಿದ್ರು. ಶಂಕರನಾಗ್, ದೇವರಾಜ್, ವನಿತಾ ವಾಸು ಇವರು ಮುಖ್ಯ ಭೂಮಿಕೆಯಲ್ಲಿದ್ದರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಂಬರೀಷ್, ದೇವರಾಜ್ ಹಾಗೂ ವನಿತಾ ವಾಸು.
ಕೊನೆಯ ದಿನ ದಸರಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳುವ ಮುಖಾಂತರ ನಮ್ಮ ಕಮಿಷನರ್ ಮಾತಾಡ್ತಾ ಹೇಳ್ತಾ ಇದ್ರು, ಕವಿತಾ ಅವರು ಫಸ್ಟ್ ಲಕ್ಷ್ಮೀ ಪೂಜೆ ಆಮೇಲೆ ಸರಸ್ವತಿ ಪೂಜೆ ಅಂತ ಹೇಳ್ತಾ ಇದ್ರು. ಏನಮ್ಮ ಫಸ್ಟ್ ಲಕ್ಷ್ಮೀ ಬರ್ಲ ಆಮೇಲೆ ಸರಸ್ವತಿ ಪೂಜೆ ಮಾಡೋಣ ಅಂತೇಳಿ ಹೇಳ್ತಾ ಇದ್ರು. ಈ ರೀತಿ ನಮಗೆ ಏನೇನು ಸದ್ಭಕ್ತರಿಗೆ ದೇವರಿಂದ, ತಾಯಿಯಿಂದ, ಆ ಚಾಮುಂಡೇಶ್ವರಿಯಿಂದ ಏನೇನ್ ನಮ್ಗೆ ಅನ್ಸುತ್ತೆ, ಪ್ರಕೃತಿ ಸಮೃದ್ಧಿಯಿಂದ ಮಳೆ ಆಗಿ ರೈತರ ಮುಖದಲ್ಲಿ ಸಂತೋಷ ಕಾಣ್ತಾ ಇದೀವಿ, ಅವ್ರ ಮುಖದಲ್ಲಿ ನೆಮ್ಮದಿ ಸಂತೋಷ ಇದ್ರೆ ಎಲ್ಲ ವ್ಯಾಪಾರ ಇನ್ನೊಂದು ಎಲ್ಲದೂ ಕೂಡ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ದೇವರಿಂದ ಒಳ್ಳೆ ವಡನ ಕೃಪೆ ಆಗಿದೆ. ಹಿರಿಯರ ಒಂದು ಪಿತೃಪಕ್ಷವನ್ನ ಮುಗಿಸ್ಕೊಂಡು ನಿನ್ನೆ ಅಮಾವಾಸ್ಯೆಯನ್ನ ಮುಗಿಸ್ಕೊಂಡು ಹಿರಿಯರ ಎಡೆಯನ್ನ ಇಟ್ಟು ಇವತ್ತಿಂದ ದೇವಿ ಕಾರ್ಯ ನಾವೆಲ್ಲರೂ ಕೂಡ ಶುರು ಮಾಡ್ತಾ ಇದ್ದೀವಿ. ಹಾಗಾಗಿ ಆ ದೇವಿಯ ಒಂದು ಕಾರ್ಯದಿಂದ ಎಲ್ಲ ಭಕ್ತರು ಕೂಡ ನೆಮ್ಮದಿ, ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ರೀತಿಯ ಒಂದು ಶಕ್ತಿ ದೇವರು ದಯಪಾಲಿಸಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂತ ನಮ್ಮ ಗೌರವ ಸುನೀಲ್ ಕುಮಾರ್ ದೇಸಾಯಿ ಅವರನ್ನ ಕೇಳಿದ್ದೆ, ಇವತ್ತು ನೋಡುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಇಷ್ಟು ಮಾತ್ರ ನಮ್ಮ ಶಿವಮೊಗ್ಗ ಕ್ಷೇತ್ರದ ಜನರ ಪರವಾಗಿ ನಾನು ವಿನಂತಿ ಮಾಡ್ಕೊಂತೇನೆ, ನಮ್ಮ ಶಾಸಕರ ಪರವಾಗಿ ನಾನು ವಿನಂತಿ ಮಾಡ್ಕೊಂತೇನೆ. ತಾವು ಮಾಡಿದಂತ ಅನೇಕ ಫಿಲ್ಮ್ಗಳು ಹಿಟ್ ಹಿಟ್ ಲಿಸ್ಟ್ ಅಲ್ಲಿ ಸೇರಿದೆ, ಒಳ್ಳೊಳ್ಳೆ ಮೂವಿಗಳನ್ನು ತಾವು ತೆಗೆದಿದ್ದೀರಿ. ಒಬ್ಬ ನಿರ್ದೇಶಕ ಅಂದ್ರೆ ಅಲ್ಲಿ ಇಡೀ ನಮ್ಮ ಸಾಂಸ್ಕೃತಿಕ ಒಂದು ಜಗತ್ತೇ ಇರುತ್ತೆ ಅನ್ಲಿಕ್ಕೆ ನಮ್ಮ ಸುನೀಲ್ ಕುಮಾರ್ ದೇಸಾಯಿ ಅವರು ಒಂದು ದೊಡ್ಡ ಒಂದು ಉದಾಹರಣೆ ಅಂತ ನಾನು ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಒಬ್ಬ ನಿರ್ದೇಶಕ ಕತೆ ಸಂಯೋಜನೆ ಮತ್ತೆ ಕಲಾವಿದರನ್ನು ಜೋಡಿಸುವಂಥದ್ದು, ಆ ಕಲೆಗಳನ್ನ ಜೋಡಿಸುವಂಥದ್ದು ಎಲ್ಲದೂ ಕೂಡ ಶಕ್ತಿ ಇರುವಂಥದ್ದು ಆ ಒಬ್ಬ ನಿರ್ದೇಶಕನ ಒಂದು ಕೈಯಲ್ಲಿರುತ್ತೆ. ಈ ಸಂದರ್ಭದಲ್ಲಿ ಒಬ್ಬ ಸಂಸತ್ ಸದಸ್ಯನಾಗಿ ನಾನು ವಿನಂತಿ ಮಾಡ್ಕೊಂತೇನೆ, ನಮ್ಮ ಮೈಸೂರು ದಸರಾ ನಂತರ ನಮ್ಮ ಶಿವಮೊಗ್ಗದಲ್ಲಿ ಗೌರವಾನ್ವಿತ ನಮ್ಮ ಸಿದ್ದರಾಮಣ್ಣವರು ನಗರಸಭಾ ಅಧ್ಯಕ್ಷ ಇದ್ದಾಗ ಈ ಒಂದು ಕಲ್ಚರ್ ಶುರುವಾಯಿತು ಅಂತೇಳಿ ನಮ್ಮ ಶಾಸಕರಂತ ಚೆನ್ನಣ್ಣ ಮಾತಾಡ್ತಾ ಹೇಳ್ತಾ ಇದ್ರು. ಇವತ್ತಿಷ್ಟು ಎತ್ತರಕ್ಕೆ ನಮ್ಮ ಶಿವಮೊಗ್ಗ ದಸರಾ ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಈ ಸಂದರ್ಭದಲ್ಲಿ ನಮ್ಮ ಸುನೀಲ್ ಕುಮಾರ್ ದೇಸಾಯಿ ಅವರಿಗೆ ಇವತ್ತು ಬಂದಂತ ತಾಯಿಯ ಒಂದು ಆಶೀರ್ವಾದನ ಪಡೆದುಕೊಂಡಿದ್ರೆ, ಇದು ನೆನಪಿಗೋಸ್ಕರ ನಮ್ಮ ಶಿವಮೊಗ್ಗದ ದಸರಾವನ್ನ ಕಣ್ಮುಂದಿಟ್ಕೊಂಡು ಒಂದು ಆ, ಚಿತ್ರವನ್ನ ತರುವಂತ ಮುಖಾಂತರ ಏನಾದರೂ ಈ ಪ್ರಪಂಚಕ್ಕೆ ನಾಡಿಗೆ ತೋರಿಸುವಂತ ಕೆಲಸವನ್ನ ತಾವೇನಾದ್ರೂ ಮಾಡ್ಬೋದಾ ಅಂತೇಳಿ ನನ್ಗೆ ಹಾಗೆ ನನ್ನ ಅನ್- ಅನಿಸಿಕೆ. ಸೊ ಯೋಚನೆ ಮಾಡಿ ಅದಕ್ಕೆ ಕಲಾವಿದರನ್ನು ಜೋಡಿಸ್ಕೊಂಡು ಏನ್ ಮಾಡ್ಬೋದು, ನಮ್ಮ ಶಿವಮೊಗ್ಗ ದಸರಾ ಈ ರಾಜ್ಯಕ್ಕೆ ಒಂದು ಸುದ್ದಿ ಆಗ್ಬೇಕು. ಆ, ಸೊ ಅದ್ರ ಮುಖಾಂತರ ಇನ್ನು ಹೆಚ್ಚು ಹೆಚ್ಚು ಭಕ್ತರು ನಮ್ಮ ದಸರಾ ಕಾರ್ಯಕ್ರಮಕ್ಕೆ ಬರಬೇಕು, ಶಿವಮೊಗ್ಗಕ್ಕೆ ತಾಯಿಯ ಆಶೀರ್ವಾದ ಪಡೆದುಕೊಂಡು ಹೋಗ್ಬೇಕು, ಆ ದಿಕ್ಕಲ್ಲಿ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡ್ಬೇಕು ಅಂತೇಳಿ ಕೈ ಮುಗ್ದು ವಿನಂತಿಯನ್ನ ಮಾಡ್ಕೊಂತ.
ನಮ್ಮ ಸಂಸದರ ಆಸೆಯಂತೆ ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬರ ಆಸೆಯಂತೆ, ಹಾಗೆ ಶಿವಮೊಗ್ಗ ಜನತೆಗೆ ನಾನು ಒಂದು ಉತ್ತಮ ಚಿತ್ರ ಕೊಡುತ್ತೇನೆ ಅಂತ ಭರವಸೆ ಅಲ್ಲ, ಒಂದು ಪ್ರಮಾಣ ಮಾಡುತ್ತೇನೆ. ಅದು ಯೋಗ ಯೋಗ ಅಂತ ಹೇಳ್ಬೋದು. ಈಗ ಚಾಮುಂಡಿ ಯೋಗ ಯೋಗದಿಂದ ಕರೆಸ್ಕೊಂಡಿದ್ದಾಳೆ. ಇಲ್ಲೆಲ್ಲರೂ ಒಂದಾಗಿ ಸೇರಿದ್ದೀವಿ. ಇಲ್ಲಿ ಒಂದು ಸಂಭ್ರಮದ ವಾತಾವರಣ ಇದೆ. ಈ ಖುಷಿ ಸಂಬಂಧದಲ್ಲಿ, ಈ ಸಂತೋಷದ ಒಂದು ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಚಿತ್ರ ಈ ಜಿಲ್ಲೆಗೆ, ಶಿವಮೊಗ್ಗ ಜಿಲ್ಲೆಗೆ ನಾನು ಮುದ್ದಾಮಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ಕೊಂಡು ತಿಳಿಸ್ತೀನಿ. ನಮಸ್ಕಾರ.